ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವರನ್ನು ನೋಡುವುದಕ್ಕೆ ಹೋಗುವಾಗ ಬರೀ ಕೈಯಲ್ಲಿ ಹೋಗಬಾರದು. ಯಾರ್ಯಾರು ಅಂತಂದರೆ, ಅಗ್ನಿಹೋತ್ರಿ ಗೃಹಂ ಕ್ಷೇತ್ರಂ ಗರ್ಭಿಣಿ ವೃದ್ಧ ಬಾಲಕಾನ್ ರಿಕ್ತಹಸ್ತೇನ ನೋಪೇಯಾತ್ ರಾಜಾನಂ ದೈವತಂ ಗುರುಂ. ಅಗ್ನಿಹೋತ್ರಿಗಳನ್ನು ದರ್ಶನ ಮಾಡುವುದಕ್ಕೆ ಹೋಗುವಾಗ ಬರೀ ಕೈಯಲ್ಲಿ ಹೋಗಬಾರ್ದು. ಫಲಪುಷ್ಪಾದಿಗಳನ್ನು, ಮಂಗಳ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕು. ಕ್ಷೇತ್ರಂ, ತೀರ್ಥಕ್ಷೇತ್ರಗಳಿಗೆ ಹೋಗುವಾಗೂ ಅಷ್ಟೆ. ಗರ್ಭಿಣಿ, ಗರ್ಭಿಣಿಯರನ್ನು ನೋಡುವುದಕ್ಕೆ ಹೋಗುವಾಗ, ವೃದ್ಧರನ್ನು ನೋಡೋಕ್ಕೆ ಹೋಗುವಾಗ, ಬಾಲಕರನ್ನು, ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಅವರನ್ನು ನೋಡುವುದಕ್ಕೆ ಹೋಗ್ತಾ ಇರ್ತೀವಿ ಆ ಸಮಯದಲ್ಲಿ. ಹಾಗೇನೆ ರಾಜರ ಹತ್ತಿರ ಹೋಗುವಾಗ, ದೇವಸ್ಥಾನಗಳಿಗೆ ಹೋಗುವಾಗ ಮತ್ತು ಗುರುಗಳ ಸಮೀಪಕ್ಕೆ ಹೋಗುವಾಗ ನಾವು ಬರೀ ಕೈಯಲ್ಲಿ ಹೋಗದೇನೆ ಫಲಪುಷ್ಪಾದಿಗಳನ್ನು, ಮಂಗಳ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗುವುದರಿಂದಾಗಿ ನಮಗೆ ಭಗವಂತನ ಪೂರ್ಣವಾದಂಥ ಅನುಗ್ರಹ ಎಂಬುದಾಗ್ತದೆ ಎಂಬುದಾಗಿ ಚಿಂತನೆ ಮಾಡುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.